Kaveri Kannada medium. Agastya ಅವರು ನಿಂತ್ಕೊಂಡಿರ್ತಾರೆ. ಅಲ್ಲಿ ಅನಿಕಾ ಮತ್ತು ವಿವೇಕರ ಮದುವೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ಹೂವಿನ ಹಾರ ಅದ್ಲಿ ಬದ್ಲಿ ಮಾಡ್ಕೊಳ್ತಾರೆ. ಅಗಸ್ತ್ಯ ನೀನು ಹಾಕು ಅಂತ ಕೈ ಮಾಡ್ತಾರೆ. ಖುಷಿಯಾಗಿ ಚಪ್ಪಾಳೆ ತಟ್ತಾರೆ ಎಲ್ಲರೂ ಹೂವಿನ ಹಾರ ವಿವೇಕಿಗೆ ಹಾಕಿದ ನಂತರ. ಕಡೆಗೆ ಎಲ್ಲರೂ ಖುಷಿಯಾಗಿ ಮತ್ತೆ ಮುಂದಿನ ಶಾಸ್ತ್ರ ಏನಿದೆ ಅದನ್ನ ಮಾಡ್ತಾರೆ. ಪುರೋಹಿತರ ಮುಖಾಂತರ ಅವರು ಏನು ಹೇಳ್ತಾರೆ ಅದನ್ನು ಕೇಳಿಕೊಂಡು ಅಗಸ್ತ್ಯ ಅವರು ಮಾಡ್ತಾರೆ. ಕಡೆಗೆ ಅಕ್ಷತೆಯನ್ನು ಎಲ್ಲ ತಟ್ಟೆಯಲ್ಲಿ ಕಲಸಿ ಅದನ್ನು ಶಶಿಯವರು ಹೇಳ್ತಾರೆ, ಕಾವೇರಿ ನೀನು ಅಕ್ಷತೆಯನ್ನು ಎಲ್ಲರಿಗೂ ಕೊಡು ಅಂತ ಕಾವೇರಿಗೆ ಶಶಿಯವರು ಹೇಳ್ತಾರೆ. ಆಗ ಅಲ್ಲಿ ಅವರು ಅತ್ತೆ ಯಾರು ಅಂಬಿಕಾ ಅವರು ನಿಂತ್ಕೊಂಡು ಗಾಬರಿಯಾಗಿ ನೋಡ್ತಾರೆ. ಗಾಬರಿ ಅಂದರೆ ಅವ್ರಿಗೆ ಖುಷಿ ಇಲ್ಲ, ಯಾಕಂದರೆ ಅದು ಕಾವೇರಿಗೆ ಕೊಡ್ತಾ ಇರೋದಕ್ಕೋಸ್ಕರ ಖುಷಿ ಇರೋದಿಲ್ಲ. ಹಾಗಾಗಿ ಶಶಿಯವರು ಮುಗುಳ್ನಾಗ್ತಾ ಇರ್ತಾರೆ. ನಂತರ ಅಕ್ಷತೆಯನ್ನು ಕೊಟ್ಟು ಕಡೆಗೆ ಮಾಂಗಲ್ಯವನ್ನು ಕಟ್ಟೋದಕ್ಕೆ ಪುರೋಹಿತರು ಹೇಳ್ತಾರೆ. ಪುರೋಹಿತರು ಹೇಳಿದ ನಂತರ ಮಾಂಗಲ್ಯಂ ತಂತು ನಾನೇನಾದ್ರು ಹೇಳಿದ ನಂತರ ಅವರು ತಾಳಿಯನ್ನು ಅನಿಕಾಗೆ ಕಟ್ತಾರೆ. ಕಟ್ಟಿದ ನಂತರ ಎಲ್ಲರೂ ಖುಷಿ ಆಗ್ತಾರೆ, ಅಕ್ಷತೆಯನ್ನು ಹಾಕ್ತಾರೆ. ಅಲ್ಲಿ ವಾಲ್ಗದವರು ವಾಲ್ಗವನ್ನು ಓದ್ತಾ ಇರ್ತಾರೆ. ಎಲ್ಲರೂ ಖುಷಿ ಖುಷಿಯಾಗಿ ಅಕ್ಷತೆಯನ್ನು ಹಾಕ್ತಾರೆ. ಅಕ್ಷತೆಯನ್ನು ಹಾಕಿ ಅವರು ತಾಳಿ ಕಟ್ಟಿರ್ತಾರಲ್ಲ ವಿವೇಕರು, ತಾಳಿಗೆ ಕುಂಕುಮವನ್ನು ಹಚ್ಚುತ್ತಾರೆ. ಅದ್ರ ನಂತರ ಶಶಿಯವರು ಹೇಳ್ತಾರೆ, ಅಂಬಿಕಾ ನೋಡು, ಶ್ರೇಷ್ಠ ದಾನದಲ್ಲಿ ದಾನ ಅಂದರೆ ಕನ್ಯಾದಾನ. ನಾನು ನನ್ನ ಮಗಳನ್ನ ಇಷ್ಟು ವರ್ಷ ನಾನು ಖುಷಿಯಿಂದ ಸಾಕಿದ್ವಿ ಇಲ್ಲಿ ಮನೆಯಲ್ಲಿ. ಅವಳು ಇಚ್ಛೆ ಥರ ಹಾರು ಹಕ್ಕಿ ಥರ ಇದ್ಲು. ಈಗ ಗಂಡನ ಮನೆಗೆ ಕಳಿಸ್ತಾ ಇದ್ದಾರೆ. ಈಗ ಮದುವೆ ಆಗ್ತಾ ಇರೋ ಖುಷಿ ಪಡ್ಲು ಅಥವಾ ಈಗ ಹೋಗ್ತಾ ಇದ್ದಾಳು ಅಂತ ಮದುವೆ ಆಗಿ ಗಂಡನ ಮನೆಗೆ ಹೋಗ್ತಾ ಇದ್ದಾಳು ಅಂತ ದುಃಖ ಪಡ್ಲು ಗೊತ್ತಾಗ್ತಾ ಇಲ್ಲ. ಆದರೂ ಹೋದ ಮನೆಯಲ್ಲಿ ಸುಖ ಸಂಸಾರ ಶಾಂತ ಖುಷಿಯಿಂದ ಇರಲಿ ಅಂತ ಅವರು ಹಾರೈಸ್ತಾರೆ. ನೀನು 100ಕ್ಕೆ 100 ಸತ್ಯ ಹೇಳಿದೆ ಶಶಿ ಅಂತ ಶಶಿಯವರ ತಾಯಿ ಹೇಳ್ತಾರೆ. ಅಜ್ಜಿಯವರು ಹೇಳ್ತಾರೆ 100ಕ್ಕೆ 100 ಸತ್ಯ ಹೇಳ್ತಿ ಅಂತ ಹೇಳ್ತಾರೆ. ಕಡೆಗೆ ಅಂಬಿಕಾ ಅವರು ಹೇಳ್ತಾರೆ, ಈಗ ಏನು ಅನಿಕಾ ವಿವೇಕ್ ಅವರ ಮದುವೆ ಆಯ್ತಲ್ಲ, ಈಗ ಮುಂದಿನ ತಯಾರಿಯನ್ನು ಮಾಡಿಕೊಳ್ಳೋಣ ಅಗಸ್ತ್ಯ ಅವರಂದ ಮದುವೆಗೆ ಅಂತ ಶಶಿಯವರಿಗೆ ಅಂಬಿಕಾ ಅವರು ಹೇಳ್ತಾರೆ. ಆಗ ಅಜ್ಜಿ ಅಲ್ಲೇ ಇರ್ತಾರೆ ಅಲ್ಲ, ಅಜ್ಜಿಯವರು ಫೋನು ನೋಡ್ತಾ ಹೊರಗಡೆ ಹೋಗ್ತಾರೆ. ಅವರು ಹೊರಗಡೆ ಹೋಗೋದನ್ನು ಅಂಬಿಕಾ ಅವರು ಗಮನಿಸಿರ್ತಾರೆ. ಆಗ ಅವ್ರ ಹಿಂದೆನೇ ಅಂಬಿಕಾ ಅವರು ಕೂಡ ಹೋಗ್ತಾರೆ. ಅದಕ್ಕಿಂತ ಮುಂಚೆ ಒಂದು ಇವರಿಗೆ ಆಟವನ್ನು ಆಡಿಸಿರ್ತಾರೆ. ಈ ಒಂದು ಬಿಂದಿಗೆಯಲ್ಲಿ ನೀರು ಹಾಕಿ ಅದರಲ್ಲಿ ಉಂಗುರವನ್ನು ಬಿಡ್ತಾರೆ. ಉಂಗುರವನ್ನು ಯಾರು 2 ಬಾರಿ ತೆಗಿತಾರೆ, ಅವರು ವಿಜೇತರು. ಒಟ್ಟು 3 ಬಾರಿ ಉಂಗುರವನ್ನು ಬಿಂದಿಗೆಯಲ್ಲಿ ಬಿಡ್ತಾರೆ. ಆ ಆಟದಲ್ಲಿ ಅನಿಕಾ ಅವರು ಗೆಲ್ತಾರೆ. ಅಜ್ಜಿಯವರು ಎಲ್ಲ ಖುಷಿ ಪಡ್ತಾರೆ, ಸಂತೋಷವಾಗಿ ಚಪ್ಪಾಳೆಯನ್ನು ತಟ್ತಾ ಇರ್ತಾರೆ. ಅದರ ನಂತರ ಅಜ್ಜಿಗೆ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋದಾಗ ಅಂಬಿಕಾ ಅವರು ಅವ್ರ ಹಿಂದೆ ಹೋಗ್ತಾರೆ. ಹೋದಾಗ ಅಜ್ಜಿಯವರು ಫೋನಲ್ಲಿ ನೀವು ಆದಷ್ಟು ಬೇಗ ಬನ್ನಿ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆಗ ಅಂಬಿಕಾ ಅವರು ಅವರ ಹಿಂದೆ ಬಂದು ನಿಂತ್ಕೊಂಡು ಇರ್ತಾರೆ, ಇವರು ನೋಡಿರಲ್ಲ. ಫೋನ್ ಕಟ್ ಮಾಡಿದ ನಂತರ ಹಿಂದೆ ತಿರುಗಿದಾಗ ನೋಡಿದರೆ ಅಂಬಿಕಾ ಬಂದು ಅಲ್ಲಿ ನಿಂತ್ಕೊಂಡಿರ್ತಾರೆ. ಆಗ ಏನತ್ತೆ, ಈಗ ಏನು ಪ್ಲ್ಯಾನ್ ಮಾಡಿದ್ದೀರಾ ನೀವು ಅಂತ ಹೇಳ್ತಾರೆ. ನೋಡು, ಈಗ ಅಗಸ್ತ್ಯ ಆಮೇಲೆ ಕಾವೇರಿ ಮದುವೆ ಮೊದಲೇ ಆಗೋಗಿದೆ, ಅದು ದೇವರ ಇಚ್ಛೆ ಮುಖಾಂತರ ಆಗಿದೆ. ಈಗ ನಾವು ಅನಿಕಾ ಮತ್ತು ವಿವೇಕ್ ಪ್ರೀತಿ ಮಾಡಿದರು, ಅವರು ಪ್ರೀತಿ ಮಾಡಿದ್ದಕ್ಕೆ ನಾವು ಅವರಿಬ್ಬರ ಮದುವೆಯನ್ನು ನಾವು ಮಾಡಿ ಮುಗಿಸಿದ್ದೇವೆ ಅಂತ ಹೇಳ್ತಾರೆ. ಈಗ ಅಗಸ್ತ್ಯ ಮತ್ತು ಕಾವೇರಿ ಮದುವೆ ಆಗಿದೆ, ವೃಂದ ಜೊತೆ ಮದುವೆ ಬೇಡ ಅಂತ ಅಜ್ಜಿಯವರು ಹೇಳ್ತಾರೆ. ಹಾಗೆ ಬೇಡ ಅಂತಿರಲ್ಲ ನೀವು, ಮದುವೆ ಆಗದೇ ಇದ್ದರೆ ನನ್ನ ಮಗಳು ಖುಷಿಯಾಗಿರ್ತಾರ ಅಂತ ಅಂಬಿಕಾ ಅವರು ಅಜ್ಜಿಗೆ ಕೇಳ್ತಾರೆ. ಅತ್ತೆ, ನೀವು ಏನೇ ಪ್ಲ್ಯಾನ್ ಮಾಡಿದ್ರು ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ನಾಣಿ ಕಾವೇರಿ ಅವರ ಜೊತೆ ಮಾತಾಡ್ತಾ ಇರ್ತಾರೆ. ಕಾವೇರಿ ಅವರಿಗೆ ನಾಣಿಗೇನು ವಿಷಯ ಗೊತ್ತಿಲ್ಲ ಅಂತ ಅಂದ್ಕೊಂಡಿರ್ತಾರೆ. ಆಗ ನಾಣಿಯವರು ಹೇಳ್ತಾರೆ, ನೋಡಿ ಟೀಚರಮ್ಮ, ನೀವು ಅವತ್ತು ಅಗಸ್ತ್ಯ ಅವರ ಪಾದಪೂಜೆ ಮಾಡುವಾಗ ನಾನು ನೋಡಿದುಂಟು, ಆಮೇಲೆ ಇವತ್ತು ನೀವು ಮಾತಾಡ್ತಾ ಇರುವಾಗೂ ನಾನು ನೋಡಿದುಂಟು ಅಂತ ನಾಣಿಯವರು ಹೇಳ್ತಾರೆ. ನೀವೇನು ಚಿಂತೆ ಮಾಡೋಕ್ಕೋಗಬೇಡಿ, ನಾನು ಅವರನ್ನು ನೋಡ್ಕೊಳ್ತೇನೆ. ಅಂದರೆ ಕಾವೇರಿ ಅವರ ಮನೆಯವರು ಈ ಕಡೆ ಸ್ಟೇಜ್ ಮೇಲೆ ಬರದೇ ಇರೋ ಥರ ನೋಡೋಕ್ಕೆ ಅವರು ನಾಣಿಯವರು ಸಹಾಯ ಮಾಡ್ತಾರೆ. ನಿನ್ನನ್ನು ದೇವರೇ ನನಗೆ ಕಳಿಸ್ಕೊಟ್ಟಿರೋದು ಅಂತ ಕಾವೇರಿ ಅವರು ನಾಣಿಗೆ ಹೇಳ್ತಾರೆ. ಆಗ ಅವರು ಸ್ಟೇಜ್ ಮೇಲೆ ಬರ್ತಾ ಇರ್ತಾರೆ ಕಾವೇರಿ ಅವರ ಮನೆಯವರು. ಆಗ ಬರೋ ಹೊತ್ತಿಗೆ ಮೊದಲು ಊಟ ಮಾಡಿ ಆಮೇಲೆ ಹೋಗುವಂತೆ, ಈಗ ಜನರು ಬಹಳಷ್ಟು ಜನ ಇದ್ದಾರೆ ಅಂತ ನಾಣಿಯವರು ಹೇಳ್ತಾರೆ. ಹೇಳಿದಾಗ ಅವ್ರನ್ನ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ. ಗುಂಡನ್ನು ನನಗೆ ಹಸಿವು ಉಂಟು, ಮೊದಲು ಊಟ ಮಾಡೋಣ ಅಂತ ಹೇಳಿದಾಗ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ದೇವರಿಗೆ ಕೈ ಮುಗಿತಾ ಇರ್ತಾರೆ.